Hi, welcome back to my YouTube channel. ಇನಿ ಎಂಕುಲು ವ್ಯವಸಾಯದ ಬಗ್ಗೆ, ಬೇಸಾಯದ ಬಗ್ಗೆ ಯಾನ್ ವಿಡಿಯೋ ಮಲ್ತೊಂದುಲ್ಲೆ. ಬೇಸಾಯ ಪಂಡ ಪೂರ ಜನಕ್ಲ ಗೊತ್ತುಂಡು. ಯಾನ್ಲ ಎನ್ನೊಂದಿತ್ತೆ ಬೇಸಾಯ ಪಂಡ ನೇಜಿ ಪಾಡ್ನು ಬೊಕ ಅವು ಮಲ್ಲಾಯಿ ಬೊಕ ನಡ್ದು ಕೊಯ್ಪಿನಿ ಪಂದ್. ಆಂಡ ಇತ್ತೆ ತೂವೊಡು ಎಂಚ ಮಲ್ಪುವೆರ್ ಪಂದ್. ಗೊಬ್ಬರ ಗೆತ್ತೊಂದುಲ್ಲೆರ್ ಇತ್ತೆ ಸ್ಟಾರ್ಟ್ ಬೆನ್ನಿಗ್. ಅಂಚ ಗೊಬ್ಬರ ಕಂಡೊ ಪಾಡ್ರೆಗೆ ಐಕ್ ಗೆತ್ತೊಂದುಲ್ಲೆರ್, ಕಿದೆತ ಗೊಬ್ಬರ ಪಾಡೊಂದುಲ್ಲೆರ್. ಐಕ್ ಕಿದೆತಡೆ ಪೋಯಿ ಪೆತ್ತದ ಕಿದೆತಡೆ. ಬರ್ಸ ಸುರಾವೊಡ್ದುಂಬು ಬಿಜಿಕ್ರೆ ಪೂರ ಮಲ್ಪರೆ ಆಪುಂಡು. ಇತ್ತೆ ಬರ್ಸ ಸುರು ಆತುಂಡು, ಅಂಚಾದ್ ಬೆನ್ನಿದ ಬೇಲೆ ಸುರಾಂಡ್. ಅಲೆ ಗೊಬ್ಬರ ಗೆಪ್ಪೊಂದುಲ್ಲೆರ್. ಒಂಜಿ ರಡ್ಡ್ ಬುಟ್ಟಿಗ್ ಸ್ಟಾಕ್ ಮಲ್ತ್ ದೀತೆರ್. ಇಂಚ ಪರು ಪರುತ ಮೂಜಿ ಪರುತ ಗೊಬ್ಬರ ಗೆಪ್ಪುನ ಕೊಕ್ಕೆಲ ಕೊಂಡು ಐಟ್ ಒಯ್ತ್ ಒಯ್ತ್ ಪಾಡುವೆರ್. ಮೇರ್ ಪಸುಂಪೋರೆ ಬರ್ಪಿನಿ. ಸುಮಾರು ಜನ ಮೆಡ್ಲ್ ಮಿಡ್ಲ್ ಉಂತುವೆರ್, ಪಾಸ್ ಮಲ್ತೊಂದು ಪೋಪಿನಿ. ಪಾಸ್ ಪಾಸ್ ಮಲ್ತೊಂದು ಓಲೊರಿ ಬತ್ತೆರ್ ತೂಲೆ, ಆರ್ ಪಾಸ್ ಮಲ್ತೊಂದು ಕಂಡು ಪಸೋಪೆರ್. ನೆಕ್ಸ್ಟ್ ಅಲ್ಪ ಒರಿ ಉಲ್ಲೆರ್, ಕಂಡು ಫುಲ್ಲು ಪಾಡುವೆರ್. ಇನಿ ಟ್ರ್ಯಾಕ್ಟರ್ ಬೈದುಂಡು, ಅಂಚಾದ್ ಎಂಕುಲು ಕುಡಕ ಬೈಲು ಬತ್ತ ದಪ್ಪುವೆರ್ಗೆ. ಹೋ ಎಂಕಲ್ನ ಮೂಲು ಮಾಮ ಕುದೊಂದೆರ್, ಅರೆಗ್ ಈ ಬೈಲುದ ಬೆಳೆತ ಬಗ್ಗೆ ಪೂರ ಗೊತ್ತುಂಡು. ಮೇರ್ಡ ಒಂಜಿ ಬೆಳೆತ ಬಗ್ಗೆ ಎಂಚ ಕೇನ್ಗ. ನಮಸ್ತೆ ಮಾಮ, ನಾನು ಬೇಸಾಯದ ಬಗ್ಗೆ ವಿಡಿಯೋ ಮಾಡ್ತಿದ್ದೇನೆ. ನಟ್ಟಿ ಮತ್ತೆ ಬೀಜ ಬಿತ್ತುವ ಬಗ್ಗೆ ಒಂಚೂರು ಮಾಹಿತಿ ಕೊಡ್ಬೋದಾ ನೀವು?
ಈಗ ಒಂದನೇ ಬೆಳೆ ಟ್ರ್ಯಾಕ್ಟರ್ನಿಂದ ಉಳ್ತಾ ಇದ್ದೇವೆ.
ಹಾ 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 ಹಾ.
ಎರಡು ಸಾಲ ಆದಮೇಲೆ ಒಂದು ವಾರ ಬಿಟ್ಟು ನೆಕ್ಸ್ಟು ಗೊಬ್ಬರ ಗಿಬ್ಬರ ಹಾಕಿ ಇನ್ನೊಂದು ಇನ್ನೂ ಎರಡು ಸಾಲು ಮಾಡ್ತೇವೆ.
ಇದಕ್ಕೆ ಫಸ್ಟಿಗೆ ಒಮ್ಮೆ ಗೊಬ್ಬರ ಹಾಕಿದಾ?
ಗೊಬ್ಬರ ಈಗ ಹಾಕಿ ಹಾಕಿದರೆ ನೆಕ್ಸ್ಟ್ ಹಾಕೋದು ಬೇಡ, ಈಗ ಗೊಬ್ಬರ ಹಾಕಿದ್ದೇವೆ.
ಹಾ.
ಇನ್ನು ನೆಕ್ಸ್ಟ್ ಒಂದು ವಾರ ಬಿಟ್ಟು ಇನ್ನೆರಡು ಸಾಲು ಮಾಡೋದು.
ಇನ್ನು ಎರಡು ಸಾಲು ಮಿಷನ್ ಹಾಕ್ಲಿಕ್ಕೆ ಉಂಟು.
ಮಿಷನ್ ಮಿಷನ್ನಿಂದ ಟ್ರ್ಯಾಕ್ಟರ್ನಿಂದ ಉಳ್ಳಿಕ್ಕೆ ಉಂಟು.
ಹಾ ಹಾ
ಎರಡು ಎರಡು ಸಲ ಆದಮೇಲೆ ಅವತ್ತೇ ಒಂದು ಎರಡು ಗಂಟೆ ಬಿಟ್ಟು ಮೊಳಕೆ ಬರಿಸಿದ ಬೀಜವನ್ನು ಭತ್ ಭತ್ತವನ್ನು ಭತ್ತ ಬೀಜವನ್ನು ಅದಕ್ಕೆ ತೆಳುವು ಮಾಡಿ ಬಿಸ್ ಬೀಸುದು.
ಹಾ ಹಾ. ಭತ್ತ. ಹಾ ಹಾ. ಬೀಸ್ತೇವೆ, ಬೀಸ್ತೀರಾ? ಹಾ
ಅದು ಮೂರು ದಿನ ನೀರು ಅದರಲ್ಲೇ ನೀರಿನಲ್ಲೇ ಇರಬೇಕು.
ಹಾ. ಮೊಳಕೆ ಬರಿಸಿದ ಇದು ಭತ್ತ.
ಮೊಳಕೆ ಬರಿಸಿದ ಬೀಜ ಅದು ಮೂರು ದಿನದಲ್ಲಿ ನೀರು ಕಡ್ದು ಹಾಕಬೇಕು ಮಳೆ ಹೋದರೆ.
ಭತ್ತ. ಹಾ ಹಾ.
ಆಗ ಒಳ್ಳೆ ಮೊಳಕೆ ಬರ್ತವೆ.
ಮೊಳಕೆ ಮೇಲೆ ಬರ್ತದೆ.
ಹೌದು.
ಹಾ
ಮತ್ತು ಸಾಧಾರಣ ನೀರು ಕಟ್ಟಿ ಮೂರು ದಿನ, ನಾಲ್ಕನೇ ದಿನ ಐದನೇ ಆರನೇ ದಿನದಿಂದ ಸಾಧಾರಣ ನೀರು ಕಟ್ತಾ ನೇಜಿ ಅದರ ನೇಜಿ ಮೇಲೆ ಬಂದ ಹಾಗೇನೆ ನೀರು ಜಾಸ್ತಿ ಮಾಡ್ತಾ ಬರಬೇಕು.
ಹಾ ಹಾ
ಅದು ಒಂದು ಗೇಣು ನೇಜಿ ಬಂದ ಮೇಲೆ ಅದನ್ನು ಫುಲ್ಲು ನೀರು ಕಟ್ಟಬೇಕು.
ಹಾ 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 ಹಾ. ಫುಲ್ ಅದ್ರಲ್ಲಿ ನೀರು ಇರ್ಬೇಕು.
ಮತ್ತೆ ಮತ್ತೆ ಫುಲ್ಲು.
ಹಾ
ಈಗ ಇದು ಮೂರು ಮೂರುವರೆ ತಿಂಗಳವರೆಗೆ ಅದಕ್ಕೆ ನೀರು ಇದು ಇದಾಗ ಕಡಿಮೆ ಆಗಬಾರ್ದು.
ಹಾ
ಇದು ಎರಡು ಬೀಸಿ ಒಂದು ಒಂದೂವರೆ ತಿಂಗಳಲ್ಲಿ ಅದಕ್ಕೆ ಮೇಲುಗೊಬ್ಬರ ಆಗಿ ಯೂರಿಯಾ ಅಥವಾ ಯೂರಿಯಾ ಮತ್ತು ಪೊಟ್ಯಾಷನ್ನು ಮಿಕ್ಸ್ ಮಾಡಿ ಕೊಡಬೇಕು.
ಹಾ ಹಾ ಹಾ
ಹಾಗೆ ಮತ್ತೆ ಮೂರುವರೆ ತಿಂಗಳಲ್ಲಿ ಗದ್ದೆ ಭತ್ತ ಗಬ್ಬ ಬರ್ತದೆ ಇದರಲ್ಲಿ.
ಹಾ ಹಾ
ತೆನೆ ಒಳಗಿರ್ತದೆ.
ಹಾ ಹಾ ಹಾ
ಮೂರ್ ಮೂರುವರೆ ತಿಂಗಳಲ್ಲಿ ತೆನೆ ಹೊರಗೆ ಬಿ- ಬಿಡ್ಲಿಕ್ಕೆ ಶುರು ಆಗ್ತದೆ.
ಹಾ ಹಾ ಕೊಯ್ಲಿಕ್ಕೆ ಹಳದಿಯಾಗಿ ಸರಿ ಬರ್ತದೆ.
ನಾಲ್ಕು ತಿಂಗಳಲ್ಲಿ ಕೊಯ್ಲಿಕ್ಕೆ ಬರ್ತದೆ. ಹೌದು
ಕೆಲವರು ನೆಡ್ ನೆಡ್ತಾರಲ್ಲ ಅದಕ್ಕೆ.
ಹೌದು. ಅದಕ್ಕೆ ರೆಡಿ ನೇಜಿ ರೆಡಿ ಮಾಡಬೇಕು. ನೇಜಿ ರೆಡಿ ಮಾಡಿ ನೇಜಿ ರೆಡಿ ಮಾಡಿ ಅದನ್ನು ಇಪ್ಪತ್ತೆರಡು ದಿನದಿಂದ ಇಪ್ಪತ್ತೈದು ದಿನದಿಂದ ಇಪ್ಪತ್ತೆರಡು ಇಪ್ಪತ್ತೈದು ದಿನದಿಂದ ತೆಗಿಬೇಕು ನೇಜಿ.
ಹಾ ಹಾ ನೇಜಿ ರೆಡಿ ಅಂದ್ರೆ
ಇದೇ ಥರ ಉತ್ತು ನೇಜಿ ದಪ್ಪ, ಬೀಜ ದಪ್ಪ ಹಾಕಬೇಕು, ಆಗ ನೇಜಿ ಬರ್ತದೆ.
ಹಾ ಅಂದ್ರೆ ಮೊಳಕೆ ಬರ್ಸಿ ಅಲ್ಲ, ಡೈರೆಕ್ಟ್ ಭತ್ತವೇ ಹಾಕುದು.
ನೇಜಿ ಅದು ಮೊಳಕೆ ಬರ್ಸಿ ಮೊಳಕೆ ಬರ್ಸಿ ಅದಕ್ಕೆ ಹಾಕಬೇಕು.
ಹಾ ಅದು ನೇಜಿ ತೆಗೆಯುದು ತೆಗೆಯುದು ನೀರಲ್ಲೇ ಮೊಳಕೆ ಬರ್ತದೆ.
ಅದು ನೀರಿನಲ್ಲೇ ನೀರಿನಲ್ಲೇ ಮೊಳಕೆ ಬರ್ತದೆ.
ಹಾ ಹಾ ಹಾ
ಅದು ನೀರು ನಾವು ಮೊಳಕೆ ಬರ್ಸಿ ಅದನ್ನು ಗದ್ದೆ ಉತ್ತೆ ಹಾಕಬೇಕು.
ಹಾ ಅದು ಸಹ ನೇಜಿ ತೆಗೆಯುದು, ನೇಜಿ ತೆಗೆದು ನೆಡುದು.
ಹೌದು. ನೇಜಿ ತೆಗೆದು ನಾವು ನಡಬೇಕು.
ಹಾ ಹಾ ಹಾ
ಗೇಣಿಗೆ ಒಂದೊಂದು ನೇಜಿ ಹಾಕಿ ನಡಬೇಕು.
ಹಾ
ಆವಾಗ ಅದು ಅದು ನೆಟ್ಟಿ, ಅದು ನೆಟ್ಟಿ ನೆಟ್ಟಿ ಕ್ರಮ ಅದು.
ಹಾ ಹಾ ನಟ್ಟಿ ನಟ್ಟಿ ಇದು ಬೀಸುದಾ?
ಇದು ಬೀಸುದು ಕ್ರಮ. ಹೌದು, ಭತ್ತ ಬೀಸುದು, ಮೊಳಕೆ ಬರ್ಸಿ ಬೀಸುದು.
ಹಾ ಅದು ನೆಟ್ಟಿ ನೆಡುದು. ಹಾ
ಇದು ನೆಟ್ಟಿ ಒಂದು ಇಪ್ಪತ್ತೆರಡು ಇಪ್ಪತ್ತೈದು ದಿನದಲ್ಲಿ ನೇಜಿ ಬರ್ತದೆ.
ಆಯ್ತು ಆಯ್ತು. ಹಾ
ಅದು ನೇಜಿ ರೆಡಿ ಆಗ್ತದೆ.
ಹಾ
ಆವಾಗ ಇಪ್ಪತ್ತೈದು ಇಪ್ಪತ್ತ ಆರು ದಿನದಿಂದ ತೆಗೆದು ಮೂವತ್ತು ಮೂವತ್ತೈದು ದಿನದ ಒಳಗೆ ನೇಜಿ ನೆಟ್ಟಿ ಆಗಿ ಆಗಬೇಕು ಅದು.
ಹಾ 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 ಓ ಹಾಗೆ.
ಇಲ್ಲದಿದ್ದರೆ ನೇಜಿ ಬೆಳೀತದೆ. ಹಾಗೆ ಅದರ ಒಳಗೆ ನಡಬೇಕು ಅದು. ಇದೇ ಥರ ಉತ್ತಿ ಇದೇ ಥರ ನನ್ನ ಬೀಸುವ ಬದಲು ನಡುದು.
ಹೌದು. ಹಾ ಹಾಗೆ.
ಹೌದು. ಅದು ಆಗ ನೇಜಿಗೆ ಇಪ್ಪತ್ತೈದು ದಿನ ಆಗಿರ್ತದೆ.
ಇ ಹಾ
ಇದು ನಾವು ನೆಟ್ಟಿ ಆದಮೇಲೆ ಅದಕ್ಕೆ ಖಾಲಿ ಮೂರು ತಿಂಗಳು.
ಓ ಹಾಗೆ.
ಹೌದು.
ಸರಿ, ಧನ್ಯವಾದಗಳು ಮಾಮ ನಿಮಗೆ. ಇದರ ಬಗ್ಗೆ ಸುಮಾರು ಹೇಳಿದ್ರಿ, ಧನ್ಯವಾದಗಳು. ಅರೆಗ್ ತುಳು ಬರ್ಪುಜಿ, ಅಂಚಾದ್ ಯಾನ್ ಕನ್ನಡೊಡು ಪಾತೆರ್ನಿ. ಇತ್ತೆ ಟ್ರ್ಯಾಕ್ಟರ್ ಎಂಚ ದಪ್ಪುಂಡುಂದು ತೂದು ಬರ್ಕ.
ಮುಲ್ಪ ಗೊಬ್ಬರ ದಕ್ಕೊಂದುಲ್ಲೆರ್. ಉಂದುಲ ನನ ಕಂಡ ದಪ್ಪರೆ ಉಂಡು. ಟ್ರ್ಯಾಕ್ಟರ್ ಆ ಸೈಡ್ ದಪ್ಪೊಂದುಂಡು ತೂಲೆ ಎಂಚ ದಪ್ಪುಂಡು ತೂಕ. ಅವ್ಲೊಂಜಿ ಟ್ರ್ಯಾಕ್ಟರ್ ತೂ ದಪ್ಪೊಂದುಂಡು ಅಡೆ ಪೋಯಿ. ಆ ತೂಲೆ ಪಜಿರುನ್ ಪೂರ ಎಂಚ ಕ್ಲೀನ್ ಮಲ್ತ್ ದಪ್ಪೊಂದುಂಡು.
ದತ್ತುದಾಯಿ ಬೊಕ್ಕ ಪುಣಿತ ಸೈಡ್ ದಲ ಮೆದಿ ಕೆತ್ತರೆ ಉಂಡು ಪಜಿರ್ ಪೂರ.
ಟ್ರ್ಯಾಕ್ಟರ್ ಬತ್ತ್ ದತ್ತ್ ಪೋಯಿ ಬೊಕ ಒಂಜಿ ವಾರ ಬುಡೊಡ್ಗೆ ದಾಯೆ ಪಂಡ ಅವು ಪಜಿರ್ ಪೂರ ಇಸೆ ಇಂಚ ಕೊಚ್ಚೊಂದು ಪೋತಿನವು ಪೂರ ಕುರಿಯೊಡ್ಗೆ ಐಟೆ. ಐಕ್ ಒಂಜಿ ವಾರ ಬುಡೊಡ್ಗೆ ಅದಗ ಸಮ ಕುರಿಯುಂಗೆ. ಅದಗ ಉಂದು ಭತ್ತನ್ ಬೀಸರೆ ಆಪುಂಡು ಐಕ್. ಇಜ್ಜಿಂಡ ಪಜಿರ್ ಭತ್ತ ಮಿತ್ತ್ ಬರ್ನಗ ಪಜಿರ್ ಐಟ್ ಮಿತ್ತ್ ಬರ್ಪುಂಡುಗೆ ಐಕ್ ಅವೆನ್ ಕುರಿಯರೆ ದೀಪೆರ್. ಟ್ರ್ಯಾಕ್ಟರ್ ದಪ್ಪುನ ತೂಯ ಇಸೆ ಓಲೊಂಜಿ ಟಿಲ್ಲರ್ ಡ್ ದಪ್ಪೊಂದುಲ್ಲೆರ್ ಅಡೆ ಪೋಯಿ. ಅಲೆ ಉಂದೆ ಟಿಲ್ಲರ್ ಚಾಲ್ ಮಲ್ಪುವೆರ್ ತೂಲೆ. ಐಕ್ ತಿರ್ಗದ್ ಇಂಚನೆ ಚಾಲ್ ಮಲ್ತೊಂದುಲ್ಲೆರ್.
ಇತ್ತೆ ಕಂಡ ದತ್ತುದು ಒಂಜಿ ವಾರ ಆಂಡ್, ಪಜಿರ್ ಪೂರ ಕುರಿದುಂಡು. ನನ ಉಂದು ಕುಡೊರ ದಪ್ಪರೆ ಉಂಡು.
ಅಲ್ಲೇ ಒಂದು ಬಾರ್ ನನೆ ದೀತೆರ್ ಬಾರನ್ ಒಂಜಿ ಬಾಲ್ದಿಗ್ ನೀರು ಪಾಡ್ದು ಐತ ಐಕ್ ಉಂದು ಜಡ್ಡುಗೆ ಐತ ಕಸ ಮಿತ್ತ್ ಬೈದಿನ ಕಸ ಅವೆನ್ ಸಪ್ರೇಟ್ ಗೆತ್ತ್ ದೀತೆರ್. ಉಂದೆನ್ ಇನಿ ಒರ್ಂಬ ಗಂಟೆ ಪಾಡ್ದೆರ್ ಎಲ್ಲ ಒರ್ಂಬ ಗಂಟೆಗ್ ಗೆತ್ತುದು ಗೋಣಿಡ್ ಕಟ್ಟುದು ತೂಲೆ ಇಂಚ ಗೋಣಿಡ್ ಕಟ್ಟುದು ಕಲ್ಲು ಪೂರ ದೀತೆರ್. ಅವು ಬೆಚ್ಚೊಗೆ ಮುಂಗೆ ಬರ್ಪುಂಡುಗೆ. ಅವು ದೀದುಲ ಒಂಜಿ ದಿನ ಆತುಂಡು. ಇಸೆ ಮರ್ದಿನ ಐತ ಮರ್ದಿನ ಗೆಪ್ಪೊಂದುಲ್ಲೆರ್. ಒಂಜಿ ದಿನ ನನೆತ್ ಪಾಡ್ತೀನಿ, ಒಂಜಿ ದಿನ ಇಂಚ ಕಟ್ಟುದೀತೀನಿ. ಐತ ನೆಕ್ಸ್ಟ್ ದಿನ ಅವೆನ್ ಗೆಪ್ಪುನು. ಎಂಚ ಗಂಟು ಪೂರ ಪಾಡ್ದು ಕಟ್ಟುದೆರ್ ತೂಲೆ ಟೈಟ್ ಮಲ್ತುದು. ಅವು ಬೆಚ್ಚೊಗೆ ಏತ್ ಮುಂಗೆ ಬೈದುಂಡು ತೂಕ. ಬೆನ್ನಿ ಪನ್ಪಿನಿ ಏತ್ ಬಂಗ ಉಂಡು, ಏತ್ ಕೆಲಸ ಉಂಡು. ಎಂಕ್ ಈತೆ ವೀಡಿಯೋ ಗೆತ್ತುದು ಒಂಜಿ ಬೆನ್ನಿ ಮಲ್ತಿಲಕನೆ ಆವೊಂದುಂಡು ಒಂಜಿ ಕಂಡದ. ನನಲ ಏತ್ ವೀಡಿಯೋ ಗೆಪ್ಪನಗ ಎಂಚ ಆಪುಂಡ ಗೊತ್ತುಜಿ. ಅಲ್ಲಿತ್ತೆ ಓಪನ್ ಮಲ್ತೊಂದುಲ್ಲೆರ್. ಅವು ಟೈಟ್ ಮಲ್ತ್ ಗಂಟು ಪಾಡುವೆರ್ ದಾಯೆ ಪಂಡ ಅವು ಬೆಚ್ಚ ಬೆಚ್ಚಗು ಮುಂಗೆ ಬರ್ಪಿನ್ಗೆ ಪಂಡೆರ್ ಆರ್ ಅಂಚ. ಒಂಚೂರು ತೋಜಲೆ ಇಂಚ ಗೆತ್ತುದು ಎಂಕಲೆಗ್ಲ ಕೈಟ್. ಹಾ ನೆಟ್ಟ್ ಆತ್ ಮುಂಗೆ ಬೊಯ್ಜಿಗೆ ಅಂಚ ಚೂರು ಬೈದಿನಿ ಪನ್ಪೆರ್. ಆಂಡ ಚೂಚೂರು ಬತ್ತಿನನೆ ಬೀಸುನ್ಗೆ ದಾಯೆ ಪಂಡ ಅವು ನೀರುಡು ತೇಲ್ದು ಪೋಪುಂಡುಗೆ. ಅಲ್ಲಿ ನೆಟ್ಟ್ ಒಂಚೂರು ಮಸ್ತ್ ಬೈದುಂಡು, ಬೊಲ್ದು ಬೊಲ್ದು ತೋಜುಂಡು ಅವ್ವೇ ಮುಂಗೆ ಬೈದಿನಿ. ಅವು ಮಸ್ತ್ ಮುಂಗೆ ಬತ್ತುಂಡ ತೇಲ್ದು ಪೋಪುಂಡು, ಉಂದಾಂಡ ಕಂತುಂಡು ಅಡಿಗ್ ಪಂಡೆರ್.
ಉಂದು ಈತೆ ಪಾಡುವರ.
ಬೊಕ ಬುಟ್ಟಿ ಬಾಲ್ದಿ ಪೂರ ದೀವೊಂದು ಉಂದು ಸೇರುಡು ಲತ್ತ್ ಪಾಡೊಂದುಲ್ಲೆರ್. ಅವು ಹೆಚ್ಚಿನ ಅಂಶ ಒಂಜೊಂಜಿ ಕಂಡೊಗು ಇತ್ತಿತ್ತೆ ಲೆಕ್ಕ ಉಪ್ಪುಂಡು ಅಂಚ. ಅವೆನ್ ತೆಳುವು ಮಲ್ತ್ ಬೀಸುವೆರ್. ಅವು ಬೊಕ ಅವ್ಲು ನೇಜಿ ಮಲ್ಲ ಆಪುಂಡು. ನಟ್ಟಿಗಾಂಡ ಉಂದೇ ಬಾರನ್ ದಪ್ಪ ಮಲ್ತ್ ಬೀಸುವೆರ್ಗೆ. ಅವು ಮುಪ್ಪ ದಿನ ಆಯಿ ಬೊಕ ಗೆತ್ತುದು ನಟ್ಟಿ ನಡ್ಪುನು. ಇತ್ತೆ ಒರತ ಪೂರ ಪಾಡ್ದಾವ ಬತ್ತುಂಡು ಸೇರು. ನನ ಕಂಡೊ ಪೋಪೆರ್ ಇತ್ತೆ ಅಗರ್ನ ಪಿರವುಡು ಕಂಡೊ ಪೋಯಿ ಎಂಚ ಬೀಸುವೆರ್ ತೂಕ. ಕಂಡೊಗು ಬತ್ತ ಬೀಸೊಂದುಲ್ಲೆರ್ ಆರ್. ಎಂಕುಲು ಒಂಚೂರು ಬರ್ಸ ಆತ್ಂಡ ಒಂಚೂರು ತಡ ಬತ್ತ ಆರ್ನ ಒಂತೆ ಬೀಸುದಾತುಂಡು. ಇಂಚ ತೆಳುಕು ಬೀಸೊಂದುಲ್ಲೆರ್ ತೂಲೆ.
ಉಂಡು ಉಂಡು ದಾದ ಬಿಸೆತ.
ನನ ಬೀಸುನ ನಟ್ಟಿ ಆಂಡ್. ನೆಕ್ಸ್ಟ್ ಚಾಪೆ ನಟ್ಟಿ ಮಲ್ಪುವೆರ್ಗೆ ಅವೆತ ವಿಡಿಯೋ ಸಿಕ್ಕುಂಡ ತೂಕ. ಬೊಲ್ಲಲ ಬೈದುಂಡು ಮರ್ದಿನ ಬೀಸಿದಿನ ಮರ್ದಿನ. ತೂಲೆ ನೀರು ಎಂಚ ಪೋವೊಂದುಂಡು. ಒಂಜೆಟ್ ಬಾರ್ ಕಂತುದಿತ್ತುಂಡ ಕಂಡೊಡು ಇಜ್ಜಿಂಡ ಈ ಬೊಲ್ಲೊಡು ಸೈಡ್ ಒಂದುದಿಪ್ಪುಂಡು. ಅಂಚ ಮಿನಿ ಆತುಜಿಡ ಯಾವು.
ಎಂಕಲ್ನ ಅಕ್ಕನಗುಲ್ಲ ಚಾಪೆ ನೇಜಿಗ್ ತೂಲೆ ಒಂತೆ ರೆಡಿ ಮಲ್ತ್ ದೀತೆರ್. ಬೊಕದ ಪೂರ ದುಡ್ಡುಗು ಬೇತೆ ಪಸೆದೆರ್, ಅವು ಬೇತೆ ಕಡೆಟ್ ಉಂಡು. ಉಂದೆನಗುಲು ಗೋಣಿಡ್ ಪಾಡ್ದ್ ಐಕ್ ಮಣ್ಣ್ ಪಾಡ್ದ್ ಗೊಬ್ಬರ ಪಾಡ್ದ್ ಬೀಸಿದಿನಿಗೆ. ಅವು ಇಂಚ ಬೈದುಂಡು ಮಲ್ಲ ಮಲ್ಲ ಬೈದುಂಡು. ಅವು ದುಡ್ಡು ಪಸೆದಿನ ಈತ್ ಉದ್ದ ಇಜ್ಜಿ. ಅಲ್ಲಿ ಒಂದು ಗೋಣಿ ಒಂದು ಬೀಜದ ಐಟ್ ತೋಜುಂಡು. ಐಟ್ ರಡ್ಡ್ ರಡ್ಡ್ ಅಂಚೆನೆ ಗೆತ್ತ್ ಗೆತ್ತ್ ನಡ್ಪುನು ಪಂತೆರ್. ಇತ್ತೆ ಚಾಪೆ ನೇಜಿದಡೆ ಪೋವೊಂದುಲ್ಲೆ. ಚಾಪೆ ನೇಜಿ ಪಸತ್ ದೀತೆರ್, ಅವೆನ್ ತೂವರೆ ಪೋಯಿ. ಅಲ್ಲೇ ಮೂಲೆ ಉಂಡು ಚಾಪೆ ನೇಜಿಗಂದು ಮ್ಯಾಟ್ ಮಲ್ತುದು ಇಂಚ ಮಲ್ಲ ಮಲ್ತ್ ದೀತೆರ್. ಅದ ಅದ ಮಲ್ಲ ಆತುಂಡು, ಸುಮಾರು ಕೊಣ ದೀತೆರ್ ತೂಲೆ. ಉಂದು ಉಂದು ಮ್ಯಾಟದ ಮಿತ್ತುಡು ಮಣ್ಣು ಪಾಡ್ದು ಬೊಕ ಐಕ್ ಗೊಬ್ಬರ ಪಾಡ್ದು ಉಂದು ಭತ್ತ ಬೀಸುನ್ಗೆ. ನೆಟ್ ಮೂಲು ಭತ್ತ ತೋಜುಂಡು ತೂಲೆ ಒಂತೆ ಒಂತೆ ಮಿತ್ತ್ ಬೈದುಂಡು. ಅವು ಭತ್ತ ಬೀಸುದು ಈತ್ ಮಲ್ಲ ಆತುಂಡು. ಕಿನ್ನಿ ಕಿನ್ನ ಉಂಡು ಇಲ್ಲಡ್ ಮಲ್ದೆರ್ ಎಂಕಲ್ನ ಅಕ್ಕನಕುಲು, ಅವು ಒಂಚೂರು ಮಲ್ಲ ಬೈದುಂಡು. ಉಂದು ಈತ್ ಏತ್ ಅಗಲ ಉಂಡು ತೂಕ. ಉಂದು ಈತ್ ಮಲ್ಲ ಶೀಟ್ಗ್ ಒಂಜಿ ಶೀಟ್ಗ್ ಅಜ್ಪ ರೂಪಾಯಿಗೆ. ಉಂದೆನ್ ಕಂಡೊ ಪಸೊಂದು ಪೋರೆರೆ ಇಂಚ ಪಜೆ ಮಡ್ತಿಲಕ ಮಡ್ಚುನು. ಅಲ್ಲ ಇಂಚ ಮಡ್ಚುನು, ಪೊರ್ಲು ಮಲ್ತ್ ಮಡ್ಚುವೆರ್. ಅವೆನ್ ಬೊಕ ಬುಟ್ಟಿಡ್ ದೀದ್ ಪಸೋಪಿನಿ ಬೈಲುಗು. ಉಂದು ಒಂಜಿ ಶೀಟ್ ನೆಕ್ಕ್ ಅಜ್ಪ ರೂಪಾಯಿಗೆ ಒಂಜಿ ಚಾಪೆ ನೇಜಿದೈಕ್. ಉಂದು ನೇಜಿ ನಡ್ರೆ ಪೋನಗ ಉಂದೆತ ಇಂಚ ಮ್ಯಾಟ್ ಇಂಚ ಕಟ್ ಮಲ್ಪುವೆರ್. ಇಂಚ ಒಂದು ಕಟ್ ಮಲ್ಪರೆ ಬರ್ಪುಂಡು, ಮೆದು ಉಂಡು. ಅಲ್ಲ ಇಂಚ ಕಟ್ ಮಲ್ತುದು ಏತ್ ಏತ್ ಬೋಡು ಅವು ಒಂಜಿ ಅಂಗೈದಾತ್ ಪಸೊಂದು ನಡ್ಪಿನಿ. ರಡ್ಡ್ ರಡ್ಡೆ ಗೆತ್ತ್ ನಡ್ಪಿನಿ. ಇಂಚ ರಡ್ಡ್ ರಡ್ಡೆ ಗೆಪ್ಪೆರ್ಗೆ ಬಾರ್ದ ಬಾರ್ ಒಟ್ಟುಗು ಚುಚೂರು ನುರ್ತು ನುರ್ತು ದಿಂಡಾಂಡ್. ಸಾಲು ನಟ್ಟಿ ನಡ್ರೆ ಕಂಡಲ ರೆಡಿ ಆತುಂಡು. ಆಂಡ ಬಸ್ಸೊಡು ನೀರು ಫುಲ್ ಆತುಂಡು. ನೇಜಿ ಕಿನ್ಯ ಕಿನ್ಯ ತೋಜುಜಿ. ಅಂಚಾದ್ ಕಂಡದ ಅಲ್ಪ ಬದಿಟ್ ಕಟ್ತುದು ನೀರು ಪಿದಯಿ ಬುಡೊಂದುಲ್ಲೆರ್. ಬರ್ಸ ಸುರು ಆಂಡ್ ಕುಡ. ಉಂದು ಕಂಡ ಇತ್ತೆ ನಡ್ಪುಲಕ ಇಜ್ಜಿ. ದುಂಬುದ ಕಂಡಗೆ ಪೋಪೆರ್ ಇತ್ತೆ. ಅಲೆ ಒಂದು ಒಂಜಿ ಬಲ್ಲ್ ಪಸೊಂದೆರ್ ಅಂಚಿಡ್ ಇಂಚಿಡ್ ಸಾಲು ನಟ್ಟಿಗ್. ಅಂಚಿದ ಬದಿಟ್ಲ ಇಂಚಿದ ಬದಿಟ್ಲ ಒಂಜಿ ಕಿನ್ಯ ಗುಂಟ ಪಾಡ್ದ್ ಬೊಟ್ಟುವೆರ್. ಬೊಕ ಐತ ಲೈನ್ ಡೇ ಸಾಲು ನಟ್ಟಿ ನಡೊಂದು ಬರ್ಪಿನಿ. ಎಲ್ಲ ರೆಡಿ ಆತೆರ್ ಸಾಲು ನಟ್ಟಿಗ್ ನಡ್ರೆ. ಕೈಟ್ ಅಂಗೈಡ್ ಪಸೊಂದೆರ್ ತೂಲೆ ಒಂಜೊಂಜಿ ಪುಂಡಿ ಪುಂಡಿದಲಕ. ಲೈನ್ ಡ್ ಒರಿ ಒರಿ ಬತ್ತುದೆರ್. ಅಲ್ಪ ಬಲ್ಲ್ ಕಟ್ಟುದೆರ್, ಅವು ನೀರುಡು ತೋಜೊಂದಿಜ್ಜಿ. ಮಸ್ತ್ ನೀರುಂಡು, ನೇಜಿಲ ಕಿನ್ನಿ ಕಿನ್ನಿ ಉಂಡು. ಅವುಲು ಸೆ ಎಂಚ ನಡ್ಪೆರ ಗೊತ್ತುಜ್ಜಿ ತೂಕ. ಅಕ್ಕನಕುಲು ಪೂರ ನನ ಬರೊಡು. ಉಂದು ಪೂರ ಇಲ್ಲದಗುಲೆ ರಜೆಟ್ ಮಲ್ತಿನಿ ನಟ್ಟಿ. ಪೂರ ಇಲ್ಲದಗುಲು ಪೂರ ಸೇರ್ಲ ಜನಲ ಸಿಕ್ಕುಜತೆ. ಅಂಚ ಇಲ್ಲದಗುಲೆ ಪೂರ ಸೇರ್ದ್ ನಟ್ಟಿ ಮಲ್ಪುನು. ಆಂಜೋಕುಲೆಗುಲ ಒಂತೆ ಬೇಲೆ.
ಅಲೆ ಮೂರು ಒರಿ ಸ್ಟಾರ್ಟ್ ಮಲ್ದೆರ್.
ಮಾರ್ಕ್ ನೈನ್.
ನೀರುಡು ಪೋರೆಲ ಆಪುಜಿ. ಒರಿ ಸ್ಟಾರ್ಟ್ ಮಲ್ದೆರ್ ತೂಲೆ ಇಂಚ ಲೈನ್ ಡ್ ದೀವೊಂದು ಬರ್ಪೆರ್. ಅಂಚಿದ ಒರಿ ದೀದಾಯಿ ಬೊಕ ಇಂಚಿಡ್ ನನ ಕುಡೊರಿ ಬರ್ಪೆರ್ ಇಸೆನೆಟೆ. ಅಗುಲು ಲೈನ್ ಲೈನ್ ಡ್ ಬಲ್ಲುದ ಲೆವೆಲ್ ನಡೊಂದು ಪೋಪಿನಿ ಸಾಲು ನಟ್ಟಿಗೆ ಉಂದು. ಅವು ನೇಜಿ ಮಲ್ಲ ಆನಗ ತೂವರೆ ಪೊರ್ಲಾವು ಇಸೆ ನೇಜಿ ತೋಜಿ ನಡ್ತಿನ. ನೀರು ಫುಲ್ಲಾದ್ ದಾಲ ತೋಜ್ಜಿ. ಮೊರನಿಡ್ದಿಂಚಿ ಬರ್ಸಲ ಜೋರುಂಡು. ಆಂಡ ನೇಜಿಗ್ ಮಸ್ತ್ ಟೈಮ್ ಆಂಡ ಅವು ಐಟೇ ಬೊಕ ಬುಲೆವುಂಡುಗೆ ಅವು. ಅಂಚಾದ್ ಬರ್ಸ ಇತ್ತ್ಂಡಲ ನಡ್ಡೆ ಸುರು ಮಲ್ದೆರ್. ಅಲ್ಲೊಂದು ಬಲ್ಲ್ ಕೂಡ ಗೆತ್ತುದು ಪಿರ ಪಿರ ಅಂಚನೆ ಪಿರ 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 ಪಾಡೊಂದು ಪೋಪೆರ್. ಲೈನ್ ನಡೊಂದು ಬತ್ತಿಲಕನೆ. ಇತ್ತೆ ಒಂತೆ ಪೊರ್ತು ಬುಡ್ದು ಅಕ್ಕನಗುಲ ಬರ್ಪೆರ್ ಉಂದು ನಡ್ರೆ. ಬರ್ಪ ಈ ದುಂಪೋಲ ಪಂಡೆರ್ ಅಂಚ ಯಾನ್ ವೀಡಿಯೋ ಗೆಪ್ಪರೆ ಬತ್ತೆ ದುಂಬು. ಅಕ್ಕನಕುಲು ಸುರು ಮಲ್ದೆರ್ ನಟ್ಟಿ ಅಗುಲ್ಲ. ಅವು ನೀರುಡು ತೋಜ್ಜಿ ಅಂಚಿ ಇಂಚಿ ನಾಡ್ದು ನಾಡ್ದು ನಡೊಂದುಲ್ಲೆರ್ ಮೆಲ್ಲ ಆಪುಂಡು ನಟ್ಟಿ. ಇತ್ತೆ ನೆಕ್ಸ್ಟ್ ನಟ್ಟಿ ನಡ್ಪುನ ತೂವರೆ ಪೋಯಿ ಎಂಕಲ್ನ ಎಡ್ಮ ಕಿಲೋಮೀಟರ್ ದೂರಡು ಎಂಕಲ್ನ ಅಕ್ಕೊಲ್ಲೆರ್ ಅಗಲಿಲ್ಲಡ್ ನಟ್ಟಿ ನಡ್ಪೆರ್ಗೆ. ಇತ್ತೆ ರಿಕ್ಷಾಡ್ ಪೋವೊಂದುಲ್ಲ. ಎಡ್ಮ ಕಿಲೋಮೀಟರ್ ಉಂಡುಗೆ. ಅವ್ಲು ಪೋದು ನಟ್ಟಿ ಎಂಚ ತೂಕ ಅವು ನೇಜಿ ಪರ್ತುದು ನಟ್ಟಿ ನಡ್ಪುನು. ಮುಲ್ಪ ಬೀಸುದಿನ ಬೊಕ ಕ್ರಾಯಗ್ ಪಸತ್ತಿನ ಸಾಲು ನಟ್ಟಿ ನಡ್ನತೆ ಅವು ನೇಜಿ ಪರ್ತುದು ಏತ್ ಮುಪ್ಪ ಮುಪ್ಪ ಸೂ ಮುಪ್ಪ ಜೋಡುಗೆ ಮುಪ್ಪ ಜೋಡು ಪಂಡ ಅಲ್ಪ ಸೂಡಿ ಪರ್ಪೊಡು ಒಂಜಿ ಆಲ್ ಒಂಜಿ ಜನ ಅರವತ್ತು ಸೂಡಿ ಅವು ಕಟ್ಟೊಡು ಬೊಕ್ಕ ಅವೆನ್ ನಡ್ಪಿನಿ. ಒಂಜಿ ಕಾಂಡೆ ಪೋಪೆರ್ ಒಣಸ್ ಪೂರ ದಾಲ ಇಜ್ಜಿ ಚಾ ಒಂಜಿ ಮಧ್ಯಡ್ ಕೊರ್ಪೆರ್ ಅಗಲೆಗ್. ಬೊಕ್ಕ ಪೂರ ಆದೆ ಬರ್ಪಿನಿ. ಕೆಲವು ಸಲ ಬೇಗ ಕೆಯಿ ಪೂರ ಆಂಡ ತಡ ಆಪುಂಡು. ಉಂದು ನಟ್ಟಿ ಬೇಗ ಒಂಜಿ ಗಂಟೆಗ್ ರಡ್ಡ್ ಗಂಟೆಗ್ ಅಂಚ ಆಪುಂಡು. ಅಗಲ ಇಲ್ಲ್ ಬತ್ತುಂಡು ಅಕ್ಕನಗಲ್ನ ಇಸೆ ಜಪ್ಪುವ ಬೊಕ್ಕ ಕಂಡ ಸೈಡ್ ಪೋಪ. ಕಂಡಲ ಓಲುಂಡು ಗೊತ್ತುಜಿ ನನ ತೂವೊಡು.
ಈ ಕೊಡಕ್ಕೆ ಗೆಲ್ಲೆ.
ಪಿರಿ ಪಿರಿ ಬರ್ಸ ಬರೊಂದುಂಡು ಅಂಚ ಕೊಡೆ ಪಸೊಂದ ಧೈರ್ಯಗು. ಬರ್ಸ ನನ ಜೋರು ಬತ್ತುಂಡ ನಾಯಿಲು ಪೂರ ಉಲ್ಲ ಗುರ್ತದಂತ ಗುರ್ತಲ ಇಜ್ಜಿ.
ರವು ಮಾರ್ರೆ.
ಒರ್ತಿ ಮಾತ್ರ ಗುರ್ತ ಅಕ್ಕನ ಮಗಲೆಗ್. ಪೋಯಿ ಪೋಯಿ ನಾಯಿ ಬರಂದತ.
ಇದು ಸಾಲು ಸೋಡೆ ಅದಿ ತೊನ್ನೆ ಕಂಡೆ.
ಏತ್ ದೂರಂಡ ಗೊತ್ತುಜಿ ಲೆಸೊಂದು ಪೋವೊಂದುಲ್ಲೊಲು ಕಾಡ್ದ ಮಧ್ಯೊಡು ಪೂರ. ನವಿಲುಲು ಪೂರ ಬೊಬ್ಬೆ ಪಾಡುವ. ನೆಟೆ ಚಿರತೆಲ್ಲ ಉಲ್ಲಗೆ. ಅಕ್ಷಿತಾ ಯಾನ್ ವಿಡಿಯೋ ಮಲ್ಪುನದಗ ಒಂಚೂರು ಪಿರ ತೂಲವ ಪಾತೆರ್ನ ಕೇಂಜಿಡ. ಕೇಂಡಾ? ಮನಿಪುಜಲಪ್ಪ ಪೋವೊಂದುಲ್ಲೊಲು ಎಂಕ್ ಸುಮಾರು ದೂರ ಬತ್ತ ನನಲ ಎದಗ ಬರ್ಪುಂಡ ಕಂಡ.
That
ಕಾಡುಲೆನ್ ಪೂರ ತೂನಗನೆ ಪೋಡಿಗೆ ಆಪುಂಡು ಒಂಜಿ ಇಲ್ಲ್ ತೋಜ್ಜಿ.
ಆ ಹಬ್ಬ ಬತ್ತುಂಡು ಓಲು ಓಲು ತೋಜೊಂದುಂಡು ತೂಲೆ ನೇಜಿ ನಡೊಂದುಲ್ಲೆರ್ ನಟ್ಟಿ.
ಆಗಿಲ್ಲ.
ಎಂಚಾಂಡಲ ಬತ್ತ ಎಂಕುಲು ಬೈಲ್ ಸೈಡ್ಗ್ ಸುಮಾರು ಉಂಡು, ಒಂಜಿ ಅರ್ಧ ಗಂಟೆ ಮುಟ್ಟ ನಡಪರೆ ಉಂಡ ದಾನ್ಯ. ಕೆಲವು ಕಂಡ ನಡ್ದಾತುಂಡು ತೂಲೆ, ಕೆಲವು ಖಾಲಿ ಉಂಡು. ಫಸ್ಟ್ಗೆ ನೇಜಿ ದಡೆ ಪೋಯಿ ಅಕ್ಕನಕುಲು ನೇಜಿ ಗೆತ್ತುದ್ಲ ನಡ್ರೆ ಸುರು ಮಲ್ದೆರ್. ಎಂಕುಲು ಇಸೆ ನೇಜಿ ಗೆಪ್ಪುನ ಎಂಚಂದ್ ತೂಕ.
ಪೂರ ಕಾಡಿ.
ಕೂಪಂಡಲ ಕೇನಂದಗಲೆ ಪೊಕ್ಕಡೆಗೆ ಕೂಪಾಡ್ನು ದೂರೊಡುಲ್ಲೆರ್. ಅಲ್ಲಿ ಒಂದು ನೇಜಿ ನಡ್ತೆರ್ ತೂಲೆ, ಒಂದಣ್ಣ ನೇಜಿ ತೋಜುಂಡು. ಓ ಒಂದು ಪುನಿಟ್ ಮುಟ್ಟು ಪಾಡೊಂದು ಪೋರೆ ಆಪುಜಿ, ಜಾರದ್ ಕಂಡೊಗೆ ಬುರ್ರೆ ಅವು ಕೈಟ್ ಪಸೊಂದು ಪೋಡು. ಅಲ್ಲಿ ಒಂದು ನೇಜಿ ಪಾಡ್ದಿನಿ ಮುಪ್ಪ ದಿನದಾನೆ ಆತನ್ಗೆ ಮೊಳಕೆ ಬತ್ತಿನ ಬೀಜನು ಪಾಡ್ದು ಐಕ್ ಕೆಲವು ಜನ ಸೂಡಿ ಕಟ್ಟುದು ದೀದ್ ಪೋತೆರ್. ಎಂಚ ಪಚ್ಚ ಪಚ್ಚ ಆದಿತ್ತು ಲಾಯ್ಕ್ ತೋಜುಂಡು ಪಜಿರ್ದ ಲಕ. ಒಂದಿಂಚ ರಡ್ಡ್ ಕೈಟ್ ಗೆಪ್ಪುನು ಇಂಚ ಇಂಚ ಬೊಕ ಐಟ್ ಕೆಲವೈಟ್ ಮಣ್ಣು ಬರ್ಪುಂಡು ಕುರ್ಕರೆ ಉಂಡು, ಒಂದೆಟ್ ಮಣ್ಣು ಇಜ್ಜಿ ಲಾಯ್ಕ್ ಬರೊಂದುಂಡು.
ಪಿರಸಂಗ್ ಮಿಗೆ ಥೈ ಬಲ್ಲ ಥೈ.
ಏ ತರೆ ಪಿರ ಮಲ್ಪುಯಾ ಗೆಪ್ಪೊಂದುಲ್ಲೋಲು ಆಲ್ ತೋಜವೆ ಪಂಡೊಲು ಗೆತ್ತುದು ಅಂಚಾದ್ ಜತ್ತೊಲು ನೀರುಗು. ಎನ್ನ ಅಕ್ಕನ ಮಗಲಾಲ್ ಮಗಲ್ನನೆ ಒಂದು ನಟ್ಟಿ. ಒಂದು ಇಂಚ ಫುಲ್ ಆವೊಡು, ರಡ್ಡ್ ಸಲ ಗೆತ್ತು ಗೆತ್ತು ದೀದ್ ಇಂಚ ಕಟ್ಟುವೆರ್. ಕಟ್ಟೊಂದುಲ್ಲೊಲು ಆಲ್ ಜಿನ್ನ ಪೋಂದುಂಡ ಅಂದ್ ಅಲೆಗ್ ತೆಲ್ತೊಂದುಲ್ಲೊಲು.
ತು ಹನ್ಸಂಕಗು.
ಅಂಚಿಡ್ದ್ ಪೂರ ಸೂಡಿ ಮಲ್ತ್ ದೀತೆರ್ ಅವೆನ್ ನನ ಪಸೊಂಪೊಡು ಕಂಡೊಗು.
ಹ್ಮ್.
ಅಲ್ಲ ಪಲಾಯಿ ಉಂದು ನೇಜಿ ನಲ್ತುದು ಕಂಡೊಗು ಪಸೊಂಪೊಂದುಲ್ಲೆ ಅವ್ಲು ಪಾಡುವೆ ನಟ್ಟಿದಗಲೆ ನಡ್ರೆ. ಅರ್ ಇಂಚ ನಡ್ಪಿನಿ ಗೆತಿ ಗೆತ್ತು ಒಂದು ರಡ್ಡ್ ಇಂದತ್ತು ಒಂತೊಂತೆ ಜಾಸ್ತಿ ಪಸುದು ನಡ್ಪೆರ್. ಉಂದು ಬೊಕ ಲೈ ಸಾಲ್ಲ ಇಜ್ಜಿ ಒಟ್ಟು ಪೋವೊಂದಿಪ್ಪೆರ್ ನಡೊಂದು ಅಂಚಿ ಪಿರ ಪಿರ ಪಿರ. ಉಂದು ಇನಿಯೇ ದತ್ತಿನೆಡ್ದಾತ್ರ ನೆಟ್ಟ್ ಕುರ್ಂಬಿಲ್ ಪೂರ ಮಸ್ತ್ ಉಂಡು ತೋಜೊಡು ತೂಲೆ ನೆಟ್ಟ್ ಕಟ್ ಕಟ್ ಆತಿನ ಪೂರ ತೋಜುಂಡು. ಉಂದಾಯಿ ಕೊಣ ಪಾಡ್ನೆ ನೇಜಿ. ಮೂಲೊಂಜಿ ಅಕ್ಕೊಲ್ಲೆರ್ ಅರ್ನಡೆ ಪೋಯಿ ಆರ್ ನಡ್ಪಿನ ಸಮ ತೂಕ. ಪೂರ ಚಂಡಿ ಆತೆರ್ ಬರ್ಸಲ ಬತ್ತುದು ಅರ್ಧ ಚಂಡಿ ಆತೆರ್. ನನ ಒಂದು ನೇಜಿ ಪೂರ ನಟ್ಟಿ ಆಯಿನ ಮುಟ ಈ ಚಂಡಿಡೆ ಉಂತೊಡು ಪಾಪ. ಎಂಕುಲ ಕಂಡೋ ಜತ್ತ ಈಗ ಎಂಕಲೆಗ್ ನಡಂದೆ ಮಿತ್ತ್ ಪೋವರೆ ಬಲ್ಲಿಂದ್ ಎಂಕಲೆಗ್ ಒಂತೆ ನಡ್ರೆ ಪಂಡೆರ್ ನಡಿಯ ಒಂತೆ. ಕುರ್ಂಬಿಲ್ ತೂಲೆ ಐಟ್ ಅಯಿ ಪೂರ ಒಟ್ಟು ಮಲ್ತೊಂದುಲ್ಲೆ ಅಕ್ಕನ ಮಗೆ. ಇತ್ತೆ ಮೂಜಿ ಬಗೆತ ನಟ್ಟಿಲೆನ್ ತೂಯ ನನ ಇಲ್ಲಗ್ ಪೋಪ. ವಿಡಿಯೋ ಗೆತ್ತು ಗೆತ್ತುದು ಅಗಲ್ನ ಪಿರೋಡ್ ಬಲ್ತ್ ಬಲ್ತ್ ಸಾಕು ಬಿರಿಪುಂಡು. ಒಂಜಿ ತಿಂಗೊಲು ಮುಟ ಅವನ್ ಬತ್ತುಂಡ ದಾನೆ ನಲ್ಪರೆ ವಿಡಿಯೋ ಪಸೊಂದು. ಟ್ರ್ಯಾಕ್ಟರ್ಲ ಬರ್ಪುಂಡ್ಗೆ ಬೇತೆ ರೋಡ್ ಉಂಡು ಅಲ್ಪ ಅಂಚಿಡಾದ್ ಅವು ದೂರ ಆಂಡ್ ಅಂಚದ ಎಂಕುಲು ಉಲಾಯಿ ತಾದಿಡ್ ಬತ್ತಿನಿ. ಇತ್ತೆ ಇಲ್ಲಗ್ ಬತ್ತ ಅಕ್ಕ ಕೋರಿ ಕೈಪು ಮಲ್ತ್ ದೀತೆರ್ ಐಟ್ ಒಣಸ್ ಮಲ್ಪುನು. ದುಂಬು ಲಾಸ್ಟ್ ಬೆನ್ನಿಗ್ ಮಲ್ತೊಂದಿತ್ತೆರ್ ಕೋರಿ ಕೈಪು ಪೂರ, ಇಸೆ ಒಂಜೊಂಜೆ ಬೆನ್ನಿ. ಇತ್ತೆ ಬಾವೆರ್ ಬತ್ತಿ ಕೂಡ್ಲೆ ಬೆನ್ನಿಗ್ ಬೀಸುನ ಸುಫಲದ ಬಗ್ಗೆ ತೂಕ ಬತ್ತೆರ್.
ಪೊಟ್ಯಾಷಿಯಂ.
ಪೊಟ್ಯಾಷಿಯಂ.
ಹಾಂ, ಪೊಟ್ಯಾಷಿಯಂ.
ತೂಲೆ ಅಂಚ ಲಾಯ್ಕ್ ಮಲ್ತ್ ಕಟ್ಟುದೀತೆರ್ ಬಂದೋಬಸ್ತ್ ಮಲ್ತ್.
ಡಬಲ್ ಡಬಲ್ ಪೇಟೆ ದಿಸಂದಿಲ್ಲ. ಇದು ಇದು ತೆಂಗಿನ ಗಿಡಕ್ಕೆ ಮಾತ್ರ.
ತೆಂಗಿನ ಗಿಡಕ್ಕೆ ಮಾತ್ರ, ಇದು ಭತ್ತಕ್ಕಿಲ್ಲ.
ಭತ್ತಕ್ಕೆ ಆಗುದು.
ಎನ್ನ ವಿಡಿಯೋ ನಿಗಲೆ ಇಷ್ಟ ಅಂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪಲೆ, ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ.
ಅದು ಮುಚ್ಚಿಡ್ಲಿಲ್ಲ ಅಂದ್ರೆ ನೀರು ಆಗ್ತದೆ. ಕರೆಕ್ಟ್ ಮುಚ್ಚಿ ಇಡಬೇಕು.
ಇದ್ರಲ್ಲಿ ಸಹ ಬರ್ತದೆ.
ಸುಫಲ. ವೀರ್ಯ ವೀರ್ಯ ಹಾಕ್ತಾರೆ ಸರ್.
ಇದು.
ಅದು ನೇಜಿಗೆ ಭತ್ತಕ್ಕೆ ಎಲ್ಲ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಇದೇ ಬೀಜ ಅದು.
ಉಂದು ಬೆಂಡೆದ ಬೀಜದ ಇತ್ತಿನವು ಸುಫಲಗೆ, ಒಂದು ಸಕ್ಕರೆದ ಲೆಕ್ಕ ಇತ್ತಿನವು ವೀರ್ಯಗೆ ವೀರ್ಯ.